G V ಟಿವಿಗೆ ಸ್ವಾಗತ. ನಾನು Hosadurga Raghu.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ಪಂಚಾಯತಿ ವ್ಯಾಪ್ತಿಯ ಕಂಚಿಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದಂಥ ಶ್ರೀಮತಿ ವಾಣಿ ರಾಮಲಿಂಗಪ್ಪನವರನ್ನ ಅಧ್ಯಕ್ಷತೆ ವಹಿಸಿಕೊಂಡು ಎಲ್ಲ ಸಮಾರಂಭಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಅವರನ್ನು ಕೇಳಿಕೊಂಡಾಗ ಅವರು ಹೃದಯಪೂರ್ವಕವಾಗಿ ಒಪ್ಪಿಕೊಂಡು ಬಂದು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಎಲ್ಲ ಸಮಸ್ತ ಕಂಚಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮತದಾರ ಬಂಧುಗಳ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ. ಹಾಗೇನೆ ಈ ಸಮಾರಂಭದ ಕೇಂದ್ರ ಬಿಂದುಗಳು ತಾಲೂಕಿನ ಜನಪ್ರಿಯರು, ಜಲಪ್ರಿಯರು, ಜನಸಾಮಾನ್ಯರ ಶಾಸಕರಾದಂಥ ಶ್ರೀ ಬಿ ಜಿ ಗೋವಿಂದಪ್ಪನವರು ಬಹಳ ಕಷ್ಟಪಟ್ಟು ಈ ಒಂದು ಗಣಿಬಾಧಿತ ಪ್ರದೇಶದ ಜನರಿಗೆ ಅನುಕೂಲವಾಗಲಿ ಅಂತಂದೇಳಿ ಇಷ್ಟೊಂದು ಇಪ್ಪತ್ತಾರು ಕೋಟಿ ರೂಪಾಯಿಗಳ ಮೊತ್ತದ ಹಣವನ್ನು ತಂದು ಇಲ್ಲಿ ವಿನಿಯೋಗಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಅವರು ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿಕೊಂಡು ಬಂದು ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಎಲ್ಲ ಅಭಿಮಾನಿಗಳ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಇದೀಗ ಕಾರ್ಯಕ್ರಮ ಅಧಿಕೃತವಾಗಿ ಮಾನ್ಯ ಜನಪ್ರಿಯ ಜಲಪ್ರಿಯ ಶಾಸಕರು ದೀಪವನ್ನ ಬೆಳಗಿಸುವ ಮೂಲಕ ಇಂದಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಮಾನ್ಯರು ಹಾಗೆ ಅಧಿಕಾರಿ ವರ್ಗದವರು ಇದೀಗ ಭಾಗಿಯಾಗುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆಯನ್ನ ನೀಡುತ್ತಿದ್ದಾರೆ. ದಯವಿಟ್ಟು ಚಪ್ಪಾಳೆ ಮೂಲಕ ಉದ್ಘಾಟನೆಯಲ್ಲಿ ಭಾಗಿಯಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಜನಪ್ರಿಯ ಜನಪ್ರಿಯ ಶಾಸಕರು, ಭರತನಾಡಿನ ಭಗೀರಥರು, ಸಿರಿನಾಡುಗಳ ದೊರೆ ಎಂದು ಪ್ರಖ್ಯಾತಿ ಪಡೆದಿರುವ ನಮ್ಮ ಶಾಸಕರು ಇದೀಗ ದೀಪವನ್ನ ಬೆಳಗಿಸುವ ಮೂಲಕ.
ಕಂಚೀಪುರ ಪಂಚಾಯಿತಿ ವ್ಯಾಪ್ತಿಯ ಈ ಗಡಿಬಾಧಿತ ಪ್ರದೇಶದಲ್ಲಿ ಪುನರ್ವಸತಿ ಪುನಶ್ಚೇತನ ಕಾರ್ಯಕ್ರಮದಡಿನಲ್ಲಿ ಇವತ್ತು ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಂಡು ಅಂಥ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಹೋದಯರೇ, ಪಂಚಾಯಿತಿ ಸರ್ವ ಸದಸ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಕಂಚೀಪುರ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಂದ ಬಂದಿರತಕ್ಕಂಥ ನಮ್ಮ ಎಲ್ಲ ಪಂಚಾಯಿತಿ ಗ್ರಾಮದ ಎಲ್ಲ ಸದಸ್ಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇದುವರೆಗೂ ಕೂಡ ಮಾತಾಡಿದಂಥ ಎಲ್ಲರೂ ಕೂಡ ಸಾಕಷ್ಟು ವಿಷಯಗಳನ್ನು ತಿಳಿಸಿದರು. ಇವತ್ತು ತಹಸೀಲ್ದಾರರು ಕೂಡ ಮಾತಾಡಬೇಕಾಗಿತ್ತು, ಇವರು ಮಾತಾಡಬೇಕಾಗಿತ್ತು. ಸಮಯದ ಅಭಾವದಿಂದ ಅಲ್ಲಿ ಮಾತಾಡಲಿಕ್ಕೆ ಬರಲ್ಲ. ಅವ್ರು ಹೇಳ್ತಕ್ಕಂಥ ಮಾತುಗಳನ್ನು ನಾನು ಪರಿಪೂರ್ಣ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಗಡಿಬಾಧಿತ ಪ್ರದೇಶಕ್ಕೆ ಕಂಚೀಪುರ ಪಂಚಾಯಿತಿ ಸೇರಿಕೊಂಡಿದೆ.
ರಾಮಲಿಂಗಪ್ಪ ಯಾವಾಗಲೂ ಫೋನ್ ಮಾಡ್ತಾನೆ, ಅವ್ನು ಮಾಡಬೇಡ.
ಈ ಸೇರ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ
ರಾಮಲಿಂಗಪ್ಪ ಮಾಡಿ ಹೇಳು.
ಕಿಟ್ದಾಳು, ಕಂಚೀಪುರ ಮತ್ತು ಯರನಕಟ್ಟೆ ಮೂರೇ ಗ್ರಾಮಗಳು ಈ ಗಡಿಬಾಧಿತ ಪ್ರದೇಶದ ವ್ಯಾಪ್ತಿಗೆ ಸೇರಿಕೊಂಡಿದ್ದು.
ರಾಮಲಿಂಗ ರಾಮಲಿಂಗಪ್ಪ ಫೋನ್ ಮಾಡ್ತಾನೆ ನನ್ನ ಮೊಬೈಲಿಗೆ, ಮಾಡಬೇಡ ಅವನು ಏನೋ ಮೀಟಿಂಗ್ ಅಂತಂದು ಹೇಳು.
ಕಂದಾಯ ಗ್ರಾಮಗಳು, ಈ ಮೂರು ಕಂದಾಯ ಗ್ರಾಮಗಳು. ಉಳಿದಂತೆ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮಗಳನ್ನು ಸೇರಿಸಲಿಕ್ಕೆ ಅವಕಾಶ ಆಗಿರಲಿಲ್ಲ. ಈ ಗ್ರಾಮಗಳನ್ನು ಕೂಡ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ತಲೆ ಮೇಲಿತ್ತು. ಗ್ರಾಮ ಪಂಚಾಯಿತಿಯವರು ಮನೆಗಳನ್ನು ಬರೀ ಮೂರು ಗ್ರಾಮಗಳಿಗೆ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ, ಉಳಿದ ಎಲ್ಲ ಗ್ರಾಮಗಳಿಗೂ ಕೂಡ ಕೊಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದರು. ನಾನು ಅವಾಗ ಇ ಒ ಮತ್ತು ಸಿ ಇ ಒ ಹತ್ರ ಮಾತಾಡಿದಾಗ ಕಂದಾಯ ಗ್ರಾಮಗಳಿಗೆ ಮಾತ್ರ ಕೊಟ್ಟಿದ್ದಾರೆ, ಪಕ್ಕದ ಹಳ್ಳಿಗಳಿಗೆ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನು ತಿಳಿಸಿದರು. ತಕ್ಷಣ ಇದಕ್ಕೆ ಸಂಬಂಧಪಟ್ಟಂತೆ ಸಿ ಇ ಒ ಜೊತೆ, ಇ ಒ ಜೊತೆ ಮಾತನಾಡಿ ಈ ಎಲ್ಲ ಕಾಮಗಾರಿಗಳಿಗೆ ಖನಿಜ ಭವನ ಬೆಂಗಳೂರು ಅಲ್ಲಿ ಒಬ್ಬರು ಎಮ್ ಡಿ ಅವರು ಮಾಡಿದ್ದಾರೆ, ಅವರು ಫಾರೆಸ್ಟ್ ಅಧಿಕಾರಿಗಳು, ಅವ್ರ ಮೇಲೆ ಸುಪ್ರೀಂ ಕೋರ್ಟ್ ಜಡ್ಜ್ ಇಟ್ಟಿದ್ದಾರೆ, ಅವರೇ ಅಧ್ಯಕ್ಷರು. ಈ ಎಲ್ಲ ಕೆಲಸಗಳನ್ನು ಇಲ್ಲಿಂದ ಕಳಿಸ್ತಕ್ಕಂಥ ಎಲ್ಲ ಕೆಲಸಗಳಿಗೆ ಅನುಮೋದನೆ ಕೊಡ್ತಕ್ಕಂಥವ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು, ಅವ್ರ ಕೆಳಗಡೆ ಅವರು ಎಮ್ ಡಿ ಅವರು, ಆ ನಂತರ ಸಿ ಇ ಒ, ಡಿ ಸಿ ಮತ್ತು ಉಳಿದಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಎಲ್ಲರೂ ಕೂಡ ಇರ್ತಾರೆ.
ಆ ಸಂದರ್ಭದಲ್ಲಿ ಈ ಹಳ್ಳಿಗಳೆಲ್ಲವನ್ನೂ ಕೂಡ ಸೇರಿಸಿ ಇವತ್ತು ಮನೆ ಪಟ್ಟಿಯನ್ನು ಕೂಡ ಆಯ್ಕೆ ಮಾಡಲಿಕ್ಕೆ ಎಲ್ಲರಿಗೂ ನಿರ್ದೇಶನ ಕೊಟ್ಟಿದೆ. ಅದರ ಪ್ರಕಾರ ಎಲ್ಲ ಹಳ್ಳಿಗಳಲ್ಲೂ ಕೂಡ ಮನೆಯನ್ನು ಆಯ್ಕೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಒಂದು ಗಣಿಬಾಧಿತ ಪ್ರದೇಶದಲ್ಲಿರ್ತಕ್ಕಂಥ ನಿರ್ವಸತಿ ವಸ ವಸತಿಹೀನರು ಏನಿದ್ದಾರೆ ಅವರೆಲ್ಲರೂ ಕೂಡ ಮನೆ ಕೊಡಲಿಕ್ಕೆ ಏಳುವರೆ ಲಕ್ಷ ರೂಪಾಯಿಗಳ ಒಂದು ಯೂನಿಟ್ ಕಾಸ್ಟ್ ಕೊಡ್ತಕ್ಕಂಥ ಒಂದು ಆದೇಶವನ್ನು ಈಗಾಗಲೇ ಮಾಡಿದ್ದಾರೆ. ಆ ಸರ್ಕಾರಕ್ಕೆ ಹೋಗ್ತಕ್ಕಂಥ ಅವಕಾಶಗಳಾಗಬೇಕು. ಆ ಅವಕಾಶವನ್ನು ಮುಂದುವರಿಸ್ತಾ ಇದ್ದಾರೆ. ಸಿ ಒ ಅವರು, ಇ ಒ ಅವರು, ಸಂಬಂಧಪಟ್ಟಂಥ ಅಧಿಕಾರಿಗಳು ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಪುನರ್ವಸತಿ ಪುನಶ್ಚೇತನ, ಗಣಿಬಾಧಿತ ಪ್ರದೇಶದಲ್ಲಿ ಹಾಳಾಗೋಗಿರ್ತಕ್ಕಂಥ ರಸ್ತೆ ಭಾಗಗಳನ್ನು, ಶಾಲಾ ಕೊಠಡಿಗಳನ್ನು, ಮನೆಗಳನ್ನೆಲ್ಲ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಮನೆ ಪಟ್ಟಿ ಆಯ್ಕೆ ಆಗಿದೆ. ರಸ್ತೆಗಳನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಎಲ್ಲ ಹಳ್ಳಿಗಳು ಸೇರಿಸಲಿಕ್ಕೆ ಕೆಲವೇ ಕೆಲವು ಹಳ್ಳಿಗಳು, ಕಿಟ್ದಾಳ್, ಕಂಚೀಪುರ, ಏನಕಟ್ಟೆ ಈ ಮೂರು ಗ್ರಾಮಗಳು ಸೇರಿಸ್ಕೊಂಡು ಆದೇಶ ಮಾಡಿದರು. ನಂತರ ಮತ್ತೆ ಮರು ಮರು ಆದೇಶ ಮಾಡಲಿಕ್ಕೆ ಎಲ್ಲ ಉಳಿದಂಥ ಹಳ್ಳಿಗಳು ಏನಿದಾವೆ ಈಗ ಕಗ್ಗಲ್ಕಟ್ಟೆ, ಮುದಿಯಪ್ಪನಟ್ಟಿ, ಅಜ್ಜಯ್ಯನಟ್ಟಿ, ವರದರಾಜ ನಗರ ಇಂಥ ಎಲ್ಲ ಗ್ರಾಮಗಳ ಮೇ ಮಧ್ಯದಟ್ಟಿ, ಮೇಗಳಟ್ಟಿ ಇಂಥ ಎಲ್ಲ ಗ್ರಾಮಗಳನ್ನು ಸೇರಿಸಿ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸಿ ಅವೆಲ್ಲವನ್ನು ಕೂಡ ಸೇರಿಸಿ ಮತ್ತೆ ಮರು ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಕಂಚೀಪುರ ಗ್ರಾಮಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ಒಳಗಡೆ ಇರ್ತಕ್ಕಂಥ ಎಲ್ಲ ರಸ್ತೆಗಳು, ಚರಂಡಿಗಳು ಮತ್ತು ಬೀದಿ ದೀಪಗಳನ್ನು ಅಳವಡಿಸಲಿಕ್ಕೆ ಮೂರು ಕೋಟಿ ಹನ್ನೆರಡು ಲಕ್ಷ ರೂಪಾಯಿಗಳಿಗೆ ಈಗಾಗಲೇ ಟೆಂಡರ್ ಆಗಿದೆ.
ತರೀಕೆರೆದು ಏನೋ ಕೇಳಂತ ಹಾಂ.
ಗುತ್ತಿಗೆದಾರರು ಕೂಡ ಬಂದಿದ್ದಾರೆ. ಗುತ್ತಿಗೆದಾರರು.
ಕಂಚೀಪುರ ಗ್ರಾಮ ಪಂಚಾಯಿತಿ ಬಹುಶಃ ನಿಮಗೆಲ್ಲ ಗೊತ್ತಿರೋ ಹಂಗೆ ಬಹಳ ದೊಡ್ಡ ಹೆಸರಿರ್ತಕ್ಕಂಥದ್ದು. ಇಡೀ ತಾಲೂಕಿನಲ್ಲಿ ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನ ಅಂತಂದ್ರೆ ಒಂದು ದೊಡ್ಡ ಮುಜರಾಯಿ ದೇವಸ್ಥಾನ. ಆ ಒಂದು ಕಂಚಿ ವರದರಾಜನ ಕೃಪೆಯಿಂದ ಇವತ್ತು ನಮ್ಮ ಕಂಚೀಪುರದ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಅಂದ್ರೆ ಕಿಡ್ದಾಳು, ನಾಗನಾಯಕನಕಟ್ಟೆ, ಮತ್ತೆ ವರನಟ್ಟಿ, ದಶರಥ ರಾಮೇಶ್ವರ, ವಜ್ರ, ಹಾಗೆ ಈ ಮೇಗಳ ಹಟ್ಟಿಗಳಿಗೆ ಎಲ್ಲರಿಗೂ ಸಹ ಸಿ ಸಿ ರೋಡನ್ನು ನಮ್ಮ ಶಾಸಕರು ಸುಮಾರು ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಟ್ಟು ಈ ಒಂದು ನಾಡಿನಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಒಂದು ಮನದಿಚ್ಛೆಯನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಗೋವಿಂದಪ್ಪನವರು ಇವತ್ತು ಅದನ್ನು ಕಾರ್ಯರೂಪಕ್ಕೆ ತಂದು ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಬಹಳ ಸಂತೋಷ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅವರ ಜೀವನದಲ್ಲಿ ಇದು ತೊಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ನಾಲ್ಕು ಚುನಾವಣೆಗಳನ್ನು ಗೆದ್ದು ಎರಡು ಬಾರಿ ಪರಾಜಿತರಾದರೂ ಸಹ ಅಭಿವೃದ್ಧಿಯ ಉಸಿರನ್ನೇ ಇಟ್ಕೊಂಡು ಈ ಒಂದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಮಂತ್ರಿ ಆಗುವಂತ ಯೋಗ್ಯತೆ ಇದ್ರೂ ಸಹ ನನಗೆ ಮಂತ್ರಿಗಿರಿ ಬೇಡ, ಈ ತಾಲೂಕಿನ ಅಭಿವೃದ್ಧಿಗೆ ಅನುದಾನ ಬೇಕು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ಅನ್ನದೇ ರೈತರ ಕಷ್ಟ ಸುಖಕ್ಕೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಅಭಿವೃದ್ಧಿಯ ಮಹಾಪೂರವನ್ನೇ ಹರಿಸ್ತಕ್ಕಂಥದ್ದು ನಮ್ಮ ಗೋವಿಂದಪ್ಪನವರ ಸಾಧನೆ.
ನೀವೆಲ್ಲರೂ ಸಹ ಆಶೀರ್ವಾದವನ್ನು ಮಾಡಿ ಅವರನ್ನ ಕರ್ನಾಟಕ ವಿಧಾನಸೌಧಕ್ಕೆ ಕಳಿಸುವಂತ ದೊಡ್ಡ ಆಶೀರ್ವಾದವನ್ನು ತಾವೆಲ್ಲ ಮಾಡಿ ಕಳಿಸಿದ್ರಿ. ಇವತ್ತು ನಿಮ್ಮೆಲ್ಲರ ಶಕ್ತಿಯಿಂದ ಹೊಸದುರ್ಗ ತಾಲೂಕು ಹೆಚ್ಚಿನ ಅಭಿವೃದ್ಧಿಯನ್ನ ಕಾಣಬೇಕು. ಇವತ್ತು ಎಲ್ಲ ರೈತರ ಕಣ್ಣಲ್ಲಿ ರಕ್ತ ಬರಬಾರ್ದು. ಇವತ್ತು ಯಾವತ್ತೂ ಸಹ ರಕ್ತರು ರೈತ ಬಾಂಧವರು ನಗ್ನಗ್ತಾ ಇರ್ಬೇಕು ಅಂತಕ್ಕಂಥ ಧ್ಯೇಯೋದ್ದೇಶವನ್ನ ಇಟ್ಕೊಂಡು ಅವರು ರೈತರ ಕಷ್ಟಗಳನ್ನ, ಇವತ್ತು ದೀನ ದಲಿತರ ಕಷ್ಟಗಳನ್ನ, ಪ್ರತಿಯೊಂದು ಸಮಾಜದ ಕಷ್ಟಗಳನ್ನು ಸಹ ಇವತ್ತು ಆಲಿಸಿ ನಮ್ಮ ಸಮಾಜಗಳಿಗೆ ಏನ್ ಬೇಕು ಅಂತಕ್ಕಂಥ ಅಭಿವೃದ್ಧಿಯನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದೆಲ್ಲರೂ ಸಹ ನೀವು ಕೊಟ್ಟಂತ ಆಶೀರ್ವಾದದ ಫಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸಚಿವರನ್ನ, ಉಪ ಉಪಮುಖ್ಯಮಂತ್ರಿಗಳನ್ನ ಅಲ್ಲಿ ಭದ್ರಾ ಚಾನಲ್ ಬರ್ತಕ್ಕಂಥ ಸಂದರ್ಭದಲ್ಲಿ ಅಜ್ಜಂಪುರ ಭಾಗದಲ್ಲಿ ತಡೆದಿದ್ರು ಯಾರೋ ಆ ಭಾಗದ ಒಂದೇ ಹಳ್ಳಿ ಜನ. ಅವರಿಗೆ ವಿವೇಕವನ್ನು ಹೇಳಿ ಇವತ್ತಿನ ಉಪಮುಖ್ಯಮಂತ್ರಿಗಳು ಜನಸಂಪನ್ಮೂಲ ಮಂತ್ರಿಗಳನ್ನ trouble shooter D K Shivakumar ಅವರನ್ನ ಕರೆದು ಆ ಊರಿನ ಸಮಸ್ಯೆಯನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ಬಗೆಹರಿಸಿದಂತ ನಮ್ಮ ನಾಯಕ ಗೋವಿಂದಪ್ಪನವರು, ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು. ಅಂಥ ಇಬ್ಬರ ನೇತೃತ್ವದಲ್ಲಿ ಕಳೆದ ವಾರ ಮತ್ತೆ ಉಪಮುಖ್ಯಮಂತ್ರಿಗೆ ಈ ಸಮಸ್ಯೆಯನ್ನ ಅರಿವನ್ನು ಮೂಡಿಸಿದ್ದಾರೆ. ಅವರು ಕೂಡ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ. ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಅತ್ಯಂತ ವಿಚಾರ ವಿಶೇಷವಾಗಿ ಆ ಕಾರ್ಯಕ್ರಮದ ಬಾಕ್ಸ್ ಕಲರ್ ನ್ಯೂಸ್ ಕೂಡ ಬಂದಿದೆ. ಆ ಗೇಟನ್ನು ಅಳವಡಿಸ್ತಕ್ಕಂಥದ್ದನ್ನು ಅದರಲ್ಲಿ ತೋರಿಸಿದ್ದಾರೆ. ಕಾರ್ಯಕ್ರಮ ಇನ್ನು ಒಂದು ವಾರದಲ್ಲಿ ಹಸಿರು ನಿಶಾನೆಯೊಂದಿಗೆ ಈ ತಾಲೂಕಿಗೆ ಭದ್ರೆ ಹರಿದು ಬರ್ತಾಳೆ. ಶಾ ಶುಭ ಶ್ರಾವಣದಲ್ಲಿ ಆ ನೀರನ್ನ ನಾವು ಕಾಡತಕ್ಕಂಥ ಶುಭ ದಿನದ ನಿರೀಕ್ಷೆಯನ್ನು ಮಾಡಿ ಇವತ್ತು ಈ ಊರಿನ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಭಾಗದ ಕಂಚಿ ವರದರಾಜ ವರದರಾಜ ಸ್ವಾಮಿ ಶ್ರೀ ಕ್ಷೇತ್ರದ ಎಲ್ಲ ಮಹಾಜನತೆಯ ಆಶೀರ್ವಾದವನ್ನು ಪಡ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಬಯಲ್ಸೀಮೆ ಅಂತ ಕರೆಸ್ಕೊಂತಿದ್ವಿ, ಪೂರ್ತಿ ಬಯಲ್ಸೀಮೆ ಆಗೋದು ಬೇಡ ಅಂತಂದು ಮತ್ತೆ ಗೋವಿಂದಪ್ಪನವ್ರನ್ನ ನಾವು ಗೆಲ್ಲಿಸ್ಕೊಂಡ್ವಿ ಇಪ್ಪತ್ಮೂರು. ಅದರ ಫಲ ನಮಗೆ ಕೊಡಬೇಕು ಅಂದ್ರೆ ಸನ್ಮಾನ್ಯ ಗೋವಿಂದಪ್ಪನವ್ರೀಗ ಗಣಿ ಬಾಧಿತ ಪ್ರದೇಶದ್ದು ಇಪ್ಪತ್ತೈದು ಕೋಟಿ ಎಪ್ಪತ್ತೈದು ಲಕ್ಷದ ರೋಡ್ಗಳು, ಇವತ್ತು ಭದ್ರಾ ನೀರಿನ ತರ್ತಕ್ಕಂಥ ಬಹುಗ್ರಾಮ ಕುಡಿಯುವ ನೀರು ಎಂಟುನೂರ ಮೂವತ್ತು ಕೋಟಿ. ತಾವೆಲ್ಲರೂ ನೋಡಿದ್ರೆ ಹೊಲ ತುಂಬ ಪೈಪ್ ಹಳ್ಳಿರೋದು, ಪೈಪ್ ಲೈನ್ ಮಾಡಿರೋದು. ನಮ್ಮ ಹೊಸದುರ್ಗ ಪಟ್ಟಣದಲ್ಲಂತೂ ಪ್ರತಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಪೈಪ್ಲೈನ್ ನಡೀತಾ ಇದೆ. ಅದು ಅಮೃತ್ ಯೋಜನೆ ಅಂತ. ಅದು ಅಮೃತದಂತ ನೀರನ್ನ ಮನೆ ಬಾಗಿಲಿಗೆ ಕೊಡ್ತಕ್ಕಂಥ ಯೋಜನೆಯನ್ನ ಸನ್ಮಾನ್ಯ ಗೋವಿಂದಪ್ಪನವರು ಈಗ ನಮ್ಮ ಪಟ್ಟಣ ಮತ್ತು ಇಡೀ ತಾಲೂಕಿಗೆ ಅದನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಪಥದ ಹತ್ರ ಹೋಗ್ಬೇಕಾದ್ರೆ ಮೂಲಭೂತ ಸೌಕರ್ಯಗಳು ಪ್ರಪ್ರಥಮವಾಗಿ ಅತ್ಯವಶ್ಯಕತೆ. ಹಾಗಾಗಿ ನೀರು ಅಂದ್ರೆ ಪ್ರಕೃತಿ ದತ್ತವಾಗಿ ಸಿಗ್ತಕ್ಕಂಥದ್ದು ಅಂತಂದು ಸುಮ್ಕೆ ಇದ್ರೆ ಎಲ್ಲ ಕೆರೆಗಳು ಬತ್ತೋಗಿದಾವೆ. ಅದೇ ರೀತಿ ಮನಗಂಡು ಇದು ಶಾಶ್ವತವಾಗಿ ತಾಲೂಕಿಗೆ ಪರಿಹಾರವನ್ನ ನೀಡಬೇಕು ಅಂತ ಭದ್ರಾ ಮೇಲ್ದಂಡೆಯಿಂದ ನೀರು ತರೋದು ಅಂದ್ರೆ ಕೆಲವು ಜನ ಬಹಳ ಈಸಿಯಾಗಿ ಮಾತಾಡ್ತಾರೆ, ಏ ಏನಪ್ಪ ಪೈಪ್ ಲೈನ್ ಹಿಡ್ಕೊಂಡು ಬರೋದು ಅಂತ. ಅಲ್ಲಿ ಬರ್ತಕ್ಕಂಥ ಎಲ್ಲ ಸಂಕಷ್ಟಗಳನ್ನ ಮೆಟ್ಟಿ ನಿಂತು ನಮ್ಮ ತಾಲೂಕ್ ಜನಕ್ಕೆ ಫ್ಲೋರೈಡ್ ಮುಕ್ತ ನೀರನ್ನ ಕೊಟ್ಟು ಯಾವುದೇ ಕಾಯಿಲೆ ಕಸಾಟ್ಲೆಗಳು ಬರ್ದಂಗೆ ನಮ್ಮ ಜನ ಕಾಪಾಡೋದು ನನ್ನ ಆದ್ಯ ಕರ್ತವ್ಯ ಅಂತ ಮನಗಂಡು ಹದಿನೈದು ವರ್ಷಗಳಿಂದ ಸುದೀರ್ಘವಾಗಿ ಪ್ರಯತ್ನ ಪಟ್ಟು ಅಧಿಕಾರದಾಗ ಇರ್ಲಿ ಇಲ್ದಂಗಿರ್ಲಿ ಪ್ರಯತ್ನ ಪಟ್ಟು ನಮಗೆಲ್ಲ ನೀರು ಕೊಡೋ ಅಂತ ಒಂದು ದೊಡ್ಡ ಮಹದಾಕಾಂಕ್ಷೆಯನ್ನ ಇಟ್ಕೊಂಡು ನಮಗೆಲ್ಲ ಅತಿ ಶೀಘ್ರದಲ್ಲೇ ನೀರು ಕೊಡ್ತಾ ಇದಾರೆ. ಅವರಿಗೆ ನಾವೆಲ್ಲರೂ ಕೂಡ ನಮ್ಮ ಮತದಾರ ವರ್ಗದವರು ಬಂದಿರತಕ್ಕಂಥ ಎಲ್ಲರ ಪರವಾಗಿಯೂ ಮೊದಲನೇದಾಗಿ ಒಂದು ಧನ್ಯವಾದಗಳನ್ನ ಹೇಳ ಅಂತದನ್ನು ರೂಢಿ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ.
Gvtv, ಇದು ನಿಮ್ಮ ಧ್ವನಿ.